ಪಟ್ಟಣದ ಸಿದ್ದಪ್ಪಾಜಿ ರಸ್ತೆಯ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅಸಹನೆ ಮತ್ತು ದ್ವೇಷದ ಮಾತುಗಳನ್ನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರನ್ನು ಸಂಸದ ಸ್ಥಾನದಿಂದ ವಜಾಗೊಳಿಸಿ ದೇಶದ್ರೋಹಿ ಕಾಯ್ದೆಯಡಿ ಬಂಧಿಸಲು ಆಗ್ರಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಬಾಪೂಜಿ ಸರ್ಕಲ್ ಬಳಿ ಮಾನವ ಸರಪಳಿ ಮಾಡಿ ಅಮಿತ್ ಶಾ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿ ವಿವಿಧ ಸಂಘಟನೆಗಳು, ವರ್ತಕರು ತಮ್ಮ ಅಂಗಡಿಗಳನ್ನು ಮುಚ್ಚಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ನಂತರ ಪ್ರತಿಭಟನೆ ಮೆರವಣಿಗೆ ಮಿನಿ ವಿಧಾನಸೌಧಕ್ಕೆ ತೆರಳಿ ತಹಸೀಲ್ದಾರ್ ಶ್ರೀನಿವಾಸ್ ರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಆದಿಕರ್ನಾಟಕ ಮಹಾಸಭಾ ಅಧ್ಯಕ್ಷ ಎಚ್ ಸಿ ನರಸಿಂಹಮೂರ್ತಿ ಮಾತನಾಡಿ, ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುತ್ತೀರಾ ಅಂತ ಕೀಳು ಮಟ್ಟದಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿದ್ದು ಈ ದೇಶದ ಜನರು ತಲೆ ತಗ್ಗಿಸುವಂತಾಗಿದೆ. ನಿಮಗೆ ಅಂಬೇಡ್ಕರ್ ಅವರ ಬಗ್ಗೆ ಕಿಂಚಿತ್ತೂ ಅಭಿಮಾನ ಇಲ್ಲ. ಈ ದೇಶದಲ್ಲಿ ನೀವು ಸಂಸದರಾಗಲು ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ನಿಮಗೆ ಮಂತ್ರಿ ಸ್ಥಾನ ಸಿಗಲು ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ನೀವು ಈ ಕೂಡಲೇ ಅಂಬೇಡ್ಕರ್ ಅವರ ಪ್ರತಿಮೆ ಬಳಿ ಬಂದು ಪಾದಕ್ಕೆ ಶರಣಾಗಿ ಕ್ಷಮೆಯಾಚಿಸಬೇಕು. ಇಲ್ಲದಿದ್ದರೆ ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲುವುದಿಲ್ಲ ಎಂದು ಎಚ್ಚರಿಸಿದರು.
ಮುಕ್ತಿ ಕೊಟ್ಟು ನೋಡೋ ಕರ್ಕೊಬಪ್ಪ ನೀನು ನೋಡೋದಿಲ್ಲ. ನಿನಗೆ ಓಟ್ ಕೊಡ್ತಕ್ಕಂಥವ್ರು ನಿನಗೆ ಈ ದೇಶದಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆಗ್ಲಿಕ್ಕೆ ವೋಟ್ ಕಟ್ಟ ಕೊಟ್ಟಂತವ್ರು ಇದೇ ಬಾಬಾ ಸಾಹೇಬರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮತದಾನ ಪಡೆದಂತ ಪ್ರತಿಯೊಬ್ಬ ನಾಗರಿಕ ಏನ್ ಎಂಟು ಲಕ್ಷ ಮತ ತಗೊಂಡಿದೆಯೋ ಅಷ್ಟು ಮತ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಿನ್ಗೆ ಯಾವ ದೇವರು ನಿನ್ಗೆ ಮತದಾನ ಕೊಟ್ಟಿಲ್ಲ ನಿನ್ಗೆ. ನೀನ್ ಮೊದಲು ಅರ್ಥ ಮಾಡ್ಕೊಂಡು ನಿನ್ಗೆ ಇವತ್ತೇನಾದ್ರೂ ನಿಮ್ ಪ್ರಧಾನ ಮಂತ್ರಿ ನಿನ್ಗೆ ಮಂತ್ರಿ ಸ್ಥಾನ ಕೊಟ್ಟರ ಅಂತ ಹೇಳಿದ್ರೆ ಅದು ಬಾ- ಬಾಬಾ ಸಾಹೇಬ್ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ರೈಟ್ ಇರ್ತಕ್ಕಂತ ಆ ಒಂದು ಒತ್ತಾಯದಿಂದಲೇ ನಿನ್ಗೆ ಇವತ್ತು ಮಂತ್ರಿ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು. ಮುಟ್ಟಾಳ, ನಿನಗೇನಾದ್ರೂ ಈ ದೇಶದ ಸಂವಿಧಾನದ ಬಗ್ಗೆ, ಪಾರ್ಲಿಮೆಂಟ್ ಬಗ್ಗೆ ಗೌರವ ಇದ್ರೆ ನೀನ್ ನೈತಿಕ ಹೊಣೆ ಇವತ್ತು ಕ್ಷಮೆ ಕೋರಿ. ನೀನು ಪಾರ್ಲಿಮೆಂಟ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ ಪಾರ್ಲಿಮೆಂಟ್ ಭವನ ಮುಂದ್ಗಡೆ, ಅಂಬೇಡ್ಕರ್ ಬೂಟ್ಗ ನೀನು ಅಡ್ಡ ಬಿದ್ದು ನಾನು ರಾಜೀನಾಮೆ ಕೊಡ್ತಾನೆ, ತಪ್ಪಾಗಿದೆ ಸ್ವಾಮಿ ನಾನು ಮಾತಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಮೇಲೆ ಅಂತ ಹೇಳಿ ನೀನು ಬಾಬಾ ಸಾಹೇಬ್ರ ಬೂಟ್ ಮೇಲೆ ನೀನು ಅಡ್ಡ ಬಿದ್ದು ನೀನು ಕ್ಷಮೆ ಕೇಳ್ಬೇಕು.
ಪ್ರಗತಿಪರ ಚಿಂತಕರು ಮತ್ತು ಮುಖಂಡರು, ಮಹಿಳೆಯರು ಹಾಗೂ ಅಲ್ಪಸಂಖ್ಯಾತ ಮುಖಂಡರು, ಸಿದ್ದಪ್ಪಾಜಿ ರಸ್ತೆಯ ನಿವಾಸಿಗಳು ಉಪಸ್ಥಿತರಿದ್ದರು.
ನೋಡ್ತಾ ಇದೆ. ಯಾಕೆ ನೋಡ್ತಾ ಇದೆ? ವಿಶ್ವದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಾಗ ಭಾರತದ ಸಂವಿಧಾನ ಶಿಲ್ಪಿ ಬರೆದಂತ ಆರ್ಥಿಕ ನೀತಿ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ ಅಂತ ವಿಶ್ವನೇ ತದೇಕ ಚಿತ್ತವಾಗಿ ಭಾರತದ ಕಡೆ ಗಮನವನ್ನು ಕೊಡ್ತಾ ಇದೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಸಂವಿಧಾನ ಶಿಲ್ಪಿ ಮಾತ್ರ ಅಲ್ಲ, ಸಮಗ್ರ ಭಾರತದ ಅಭಿವೃದ್ಧಿಯ ಕನಸನ್ನ ಕಂಡು ಆ ಕನಸನ್ನ ನನಸು ಮಾಡಿದಂತ ಏಕೈಕ ಸುಪುತ್ರ ಯಾರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಂಧುಗಳೇ, ಅವಿವೇಕಿ ತೊಂಬತ್ತೈದು ದಿನಗಳ ಕಾಲ, ಮೂರು ತಿಂಗಳುಗಳ ಕಾಲ ರಾಜಸ್ಥಾನದಿಂದ ಗಡಿಪಾರಾಗಿದ್ದಂತ ನಮ್ಮ ಘನತೆ ವೆತ್ತ ಮೂರ್ಖ ಅಮಿತ್ ಶಾ.